Hello guys, welcome back to my vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾನು ಕೂಡ ಚೆನ್ನಾಗಿದ್ದೀನಿ. ನಾವು ಇವತ್ತು ಚೆನ್ನಂಗೆರೆಗೆ ಬಂದಿದ್ದೀವಿ. ಚೆನ್ನಂಗೆರೆಯಲ್ಲಿ ಹಬ್ಬ ಇದೆ, ಅದಕ್ಕೆ ನಾವೆಲ್ಲ ಬಂದಿದ್ದೀವಿ. ಸೊ ನಮ್ಮ ಪಾಪಣ್ಣಿ ಮತ್ತು ಚೆರಿ ಇಬ್ಬರು ನೋಡಿ ಕಿತ್ತಾಡ್ತಾ ಇದ್ದಾರೆ. ಅವರು ಸ್ಲಿಪ್ಪರ್ ತಗೊಬಂದಿಲ್ಲ ಚೆರಿಗೆ. ಪಾಪಣ್ಣಿ ಸ್ಲಿಪ್ಪರ್ ಹಾಕೊಂಡಿದ್ದಾನೆ ಅವನು. ಸೊ ಹೆಂಗೋ ಮಾಡಿ ಇಬ್ಬರೂ ಸ್ಲಿಪ್ಪರ್ ಇಲ್ದಂಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ಓಕ್ಲಿ ಹಬ್ಬ ಅಂದರೆ ಹೋಳಿ ಥರ. ಸೊ ಅದಕ್ಕೆ ನಮ್ಮ ಮಗು ಏನು ಗನ್, ವಾಟರ್ ಗನ್ ಇಟ್ಕೊಂಡಿದ್ದಾನೆ, ಪಾಪಣಿ ಸ್ಪ್ರೇ ಬಾಟ್ಲ್ ಇಟ್ಕೊಂಡಿದ್ದಾಳೆ. ಇದೆಲ್ಲ ಮೈಸೂರಿಂದಲೇ ತೊಗೊಬಂದ್ವಿ. ಸೊ ಸ್ಪ್ರೇ ಬಾಟ್ಲಲ್ಲಿ ಚೆನ್ನಾಗಿ ಹಾರಿಸ್ಬೋದು, ಗನ್ ಆದರೆ ಟೈಟ್ ಇರುತ್ತೆ ಸ್ವಲ್ಪ ಹಾರ್ಸೋಕ್ಕೆ ಅಂತ ಹೇಳ್ಬಿಟ್ಟು ಆ ಗನ್ ತೊಗೊಬಂದಿದ್ವಿ.
ಇದೀವಿ ನಾವು.
ಈ ಊರು ನೋಡೋಕೆ ಎಷ್ಟು ಚೆನ್ನಾಗಿದೆ ಅಂದರೆ ಎಲ್ಲ ಮನೆಗಳು ದೊಡ್ಡ ದೊಡ್ಡ ಮನೆಗಳು. ಸೊ ಈ ಇದು ನಿಜವಾಗ್ಲೂ ಹಳ್ಳಿನ ಅನ್ನೋ ಥರನೇ ಇದೆ. ಆ್ಯಂಡ್ ಈಗ ದೇವ್ರು ಬರುತ್ತೆ ಅಂದ್ಬಿಟ್ಟು ಎಲ್ಲರೂ ಬಾಗಿಲು ಗುಡಿಸಿ ನೀರು ಹಾಕ್ತಾಯಿದ್ರು. ಆ್ಯಂಡ್ ರಮ್ಯನ ಮನೆ ಹತ್ರದಿಂದ ನಾವೀಗ ಸರಿತಕ್ಕನ ಮನೆ ಹತ್ರ ಹೋಗ್ತಾ ಇದ್ದೀವಿ. ಅದೇ ರೋಡಲ್ಲಿ ತೇರು ಹರಿಯೋದು ನಾಡಿದ್ದು. ನಮ್ಮ ಚೆರಿಗಾಗಲೇ ಬರುವಾಗಲೇ ಯಾರೋ ಬಣ್ಣ ಹಚ್ಬಿಟ್ಟು ಕಳಿಸಿದ್ರು. ಸೊ ಅವನಂತೂ ಫುಲ್ ಹ್ಯಾಪಿ ಆಗಿದ್ದಾನೀಗ. ಬಿಂದಿಗೆಲಿ ನೀರು ತಗೊಬಂದ್ರಲ್ಲ, ಅದು ಕೆರೆ ಹತ್ರ ಹೋಗಿ ಪೂಜೆ ಮಾಡಿಕೊಂಡು ನೀರು ತುಂಬಿಸ್ಕೊಬರ್ತಾರೆ. ಇದನ್ನ ಅಲ್ಲಿ ಕೊಣಕ್ಕೆ ತುಂಬಿಸ್ತಾರೆ. ಅದು ತುಂಬಬೇಕು ಅಂದರೆ ಜಾಸ್ತಿ ನೀರು ಬೇಕಲ್ಲ, ಅದಕ್ಕೆ ಎತ್ತಿನ ಗಾಡೀಲೆಲ್ಲ ಡ್ರಮ್ಗಳನ್ನ ಇಟ್ಕೊಂಡೋಗಿ ನೀರು ತಗೊಬರ್ತಾರೆ. ನಾವು ನೋಡಿ ಎಲ್ಲ ವೆಯ್ಟ್ ಮಾಡ್ತಾ ಇದ್ದೀವಿ. ಇದು ನಮ್ಮ ಸರಿತಕ್ಕನ ಮನೆ ಮುಂದೆ. ನಮ್ಮ ಪಾಪಣ್ಣಿ ಮನೆಗೆ ಹೋಗೋಣ ಮನೆಗೆ ಹೋಗೋಣ ಅಂತಿದ್ದಾಳೆ. ಅವಳಿಗೆ ಇದೆಲ್ಲ ಸ್ವಲ್ಪ ಇಷ್ಟ ಆಗಲ್ಲ, ಅದಕ್ಕೆ ಅವ್ರ ಅಜ್ಜಿ ಜೊತೆ ಅವಳನ್ನ ಟೆರೆಸ್ ಮೇಲೆ ಹಚ್ಚಿದ್ವಿ, ನಿಂತ್ಕೊಂಡು ನೋಡು ಸಾಕು ನೀನು ಅಂತ. ನಮ್ಮ ಚೆರಿ ಮಾತ್ರ ಸಖತ್ ಎಂಜಾಯ್ ಮಾಡ್ತಾನೆ. ಲಾಸ್ಟ್ ಇಯರು ಇದೇ ಥರ ನಾವು ಓಕ್ಲಿ ಆಡಿದ್ವಿ. ಆಗ ನಮ್ಮ ಚೆರಿ ಸಖತ್ತು ಖುಷಿ ಪಟ್ಟಿದ್ದ. ಅದಕ್ಕೆ ಈ ವರ್ಷವೂ ಓಕ್ಲಿ ದಿನವೇ ಬಂದಿದ್ದೀವಿ ನಾವು. ಆ್ಯಂಡ್ ಇದು ಈಗ ಒಂದು ಎರಡು ವರ್ಷದಿಂದ ಬರ್ತಾ ಇದ್ದೀವಿ ಅಷ್ಟೇ. ಮೊದಲೆಲ್ಲ ನಾನು ಒಂದು ಸತಿನೂ ಬಂದಿಲ್ಲ. ಆ್ಯಂಡ್ ಈ ಆಚರಣೆಗಳು ತುಂಬ ಚೆನ್ನಾಗಿರುತ್ತೆ, ಎಷ್ಟು ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ ಅನಿಸುತ್ತೆ. ಸೊ ಇನ್ನು ಮುಂದೆ ಪ್ರತಿ ವರ್ಷ ಮಿಸ್ ಮಾಡಬಾರ್ದು ಅಂತಲೂ ಅಂದ್ಕೊಳ್ತೀನಿ. ಆ್ಯಂಡ್ ಎಲ್ಲ ಮೊದಲು ಬರೀ ನೀರ ಎರಚಿ ಆಟ ಆಡ್ತಾಯಿದ್ರು, ಈಗ ಎಲ್ಲ ಕಲ್ಲರೆಲ್ಲ ತೊಗೊಬಂದು ಎಲ್ಲರೂ ಕಲ್ಲರ್ ಹಚ್ಕೊಂಡೆಲ್ಲ ಆಟ ಆಡ್ತಾರೆ. ಆ್ಯಂಡ್ ಈಗ ನೋಡಿ ಎಲ್ಲ ಕಲ್ಲರ್ ಹಚ್ಕೊಳ್ತಾ ಇದ್ದಾರೆ ಆ್ಯಂಡ್ ಎಲ್ರಿಗೂ ಹಚ್ಚುತ್ತಾ ಇದ್ದಾರೆ. ಕೊಣ ನೀರು ತುಂಬಬೇಕು ಅಂತಾರಲ್ಲ, ಅದನ್ನು ಇದುವರೆಗೂ ನೋಡಿಲ್ಲ ಹೆಂಗಿದೆ ಅಂತ. ಈ ಸತಿನಾದರೂ ಹೋಗಿ ನೋಡೋಣ ಅಂದ್ಕೊಂಡೆ, ನೋಡೋಕ್ಕೆ ಆಗಲಿಲ್ಲ. ಅದು ಚಿಕ್ಕದಾಗಿ ಬಾವಿ ಥರ ಇರುತ್ತಂತೆ, ಅದು ಫುಲ್ ನೀರು ತುಂಬಬೇಕು ಅಂತ ಹೇಳ್ತಾರೆ. ಅದಾದಮೇಲೆ ದೇವ್ರ ಉತ್ಸವ ಬರುತ್ತೆ, ಒಂದು ರೌಂಡು ಅದು ದೇವ್ರ ಉತ್ಸವ ಕುರ್ಜ ಸುತ್ತ ಒಂದು ರೌಂಡ್ ಸುತ್ತುತ್ತೆ. ಅದಾದಮೇಲೆ ಸ್ಟಾರ್ಟ್ ಮಾಡ್ತಾರೆ ನೀರು ಎರ್ಚೋಕ್ಕೆ. ಆ್ಯಂಡ್ ಈಗ ದೇವ್ರ ಉತ್ಸವ ಸುತ್ತುತ್ತಾ ಇದೆ ನೋಡಿ.
ಈ ಓಕ್ಲಿ ನೀರನ್ನ ಪ್ರತಿಯೊಬ್ಬರು ಎರಚಿಸ್ಕೊಳ್ತಾರೆ, ಯಾಕೆಂದರೆ ದೇವ್ರ ನೀರು ತುಂಬ ಒಳ್ಳೆಯದು, ಶ್ರೇಷ್ಠ ಅಂತ ಅಂತೆ. ಆ್ಯಂಡ್ ಎಲ್ಲರೂ ನೋಡಿ ಎಲ್ಲ ಮನೆ ಬಾಗ್ಲು ಹಾಕೊಂಡು ಎಲ್ಲ ಮನೆ ಮುಂದೆ ಬಂದು ನಿಂತಿರ್ತಾರೆ. ಆ್ಯಂಡ್ ಟೆರೆಸ್ ಮೇಲೆ ಜಾಸ್ತಿ ನೀರು ಬೇಡ ಅನ್ನೋರು, ಎರಚಿಸ್ಕೊಳ್ಳೋದು ಬೇಡ ಅನ್ನೋರು ಟೆರೆಸ್ ಮೇಲೆ ನಿಂತಿರ್ತಾರೆ. ಸೊ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರೆ ಎಷ್ಟೊತ್ತಿಗೆ ತಂದು ಎರಚ್ತಾರೆ ಅಂತ. ಆ್ಯಂಡ್ ಈಗ ನೋಡಿ ಸ್ಟಾರ್ಟ್ ಆಯಿತು, ಎಲ್ಲ ಎರ್ಚಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಆ್ಯಂಡ್ ಇನ್ನೊಂದು ಏನಂದರೆ ದೊಡ್ಡವ್ರಿಗೆ ಸ್ವಲ್ಪ ನಿಧಾನ ಹೊಡಿತಾರೆ, ಚಿಕ್ಕವ್ರಿಗೆ ಮೀನ್ಸ್ ಸ್ವಲ್ಪ ಯಂಗ್ಸ್ಟರ್ಸ್ಗೆಲ್ಲ ಸರಿ ಏಟ್ ಬೀಳುತ್ತೆ. ಯಾಕೆಂದರೆ ಅದು ಸೇರಲ್ಲಿ ಹೊಡೆಯೋದು, ಸೇರನ್ನ ಹಿಂಗೆ ಗಟ್ಟಿಯಾಗಿ ಹಿಡ್ಕೊಂಡಿರ್ತಾರೆ ಅವರು, ಅದಕ್ಕೆ ನೀರು ತುಂಬಿ ತುಂಬಿ ಫೋರ್ಸಾಗಿ ಹೊಡಿತಾರೆ, ಸಖತ್ ಏಟಾಗುತ್ತೆ. ಅದರಲ್ಲೂ ಒಂದಿಬ್ಬರು ಹೊಡೆದಿದ್ದಂತೂ ಯಪ್ಪ ಬರೇ ಬರೋ ಥರನೇ ಇತ್ತು, ಅಷ್ಟು ಜೋರಾಗಿ ಹೊಡಿತಾರೆ. ಈಗ ಎಲ್ಲರೂ ನೋಡಿ ಓಕ್ಲಿ ನೀರನ್ನ ಎರಚುತ್ತಾ ಇದ್ದಾರೆ. ನೋಡಿದ್ರಿ ಅಲ್ವಾ ಯಾವ ಥರ ಓಕ್ಲಿ ಹಬ್ಬನ ಆಡ್ತಾರೆ ಅಂತ. ನಾವು ಓಕ್ಲಿ ಮುಗಿಸಿ ಬಂದು ಫ್ರೆಶ್ ಅಪ್ ಆಗಿ ಕೂತಿದ್ವಿ. ಆ್ಯಂಡ್ ಇಲ್ಲಿ ನಮ್ಮ ಪಾಪಣಿ ನೋಡಿ ಪುಟ್ಟಪರ್ತಿ ಸಾಯಿಬಾಬಾ ಥರ ರೆಡಿ ಆಗಿದ್ದಾಳೆ. ಇವಳು ಯಾವಾಗಲೂ ಹಿಂಗೆ ಕೂದಲು ಬಿಟ್ಟಾಗ ನನಗೆ ಸಾಯಿಬಾಬಾ ಅಂತಲೇ ಕರೆಯೋದು ಅವಳನ್ನ. Deepu R C B match ನೋಡ್ತಿದ್ದಾರೆ. ಆ್ಯಂಡ್ ಈ ಥರ ಆಚರಣೆಗಳು ನಮ್ಮ ಊರ ಕಡೆ ಎಲ್ಲೂ ಇಲ್ಲ. ಸೊ ನಮ್ಮ ಈ ಕಡೆ ನಮ್ಮ ಸರಿತಕ್ಕ ಅವ್ರ ಊರು ನಮ್ಮ ಊರ ಕಡೆ ಅಷ್ಟೇ ಇರೋದು. ನಮ್ಮ ಅಪ್ಪನ ಮನೆ ಕಡೆನೂ ಇಲ್ಲ, ಅಮ್ಮನ ಮನೆ ಕಡೆನೂ ಇಲ್ಲ. ಅವ್ರುಗಳಿಗೂ ಎಲ್ಲ ಹೊಸದು ಅನಿಸುತ್ತೆ, ಅವ್ರಿಗೆಲ್ಲ ನೋಡಿದ್ರೆ ಇಷ್ಟ ಆಗ್ಬೋದು ಅನಿಸುತ್ತೆ. ಆ್ಯಂಡ್ ನಮ್ಮ ಚೆರಿಗೆ ಹಾಕಿದ್ದೀನಲ್ಲ ಬಟ್ಟೆ, ಅದು ನಮ್ಮ ಪಾಪಣಿದು ನೈಟ್ ಡ್ರೆಸ್ಸು. ನಮ್ಮ ಚೆರಿಗೆ ನಾನು ಮನೇಲಿ ಹಾಕೋ ಬಟ್ಟೆನೇ ಮರ್ತ್ಕೊಬಂದಿದ್ದೀನಿ. ಸೊ ಹೊಸ ಬಟ್ಟೆಗಳು ತಂದಿದ್ದೆ, ಜೀನ್ಸಲ್ಲೆಲ್ಲ ಮಲಗ್ಸೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಈ ಡ್ರೆಸ್ ಹಾಕಿದ್ದೀನಿ. ಅವರಿಬ್ರಿಗೂ ಕನ್ಫ್ಯೂಷನ್, ಇದು ನಂದ ನಿಂದ ಅಂತ.
ಇಲ್ಲೇನು ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ಇದು ಟ್ರೆಡಿಷ್ನಲ್ ಸ್ಟೆಪ್ ಅಲ್ಲಿದು. ಸೊ ಇದೇ ಥರ ಪ್ರತಿಯೊಬ್ಬರು ಕುಣಿತಾರೆ ಅಲ್ಲಿ. ಏನಂದರೆ ನಮ್ಮ ಆಂಟಿ ಮನೆ ಲಾಸ್ಟಲ್ಲಿ ಇರೋದ್ರಿಂದ ಅವರು ಜಾಸ್ತಿ ಜನ ಡ್ಯಾನ್ಸ್ ಮಾಡೋರು ಇರಲಿಲ್ಲ, ಎಲ್ಲ ಸ್ಟಾರ್ಟಿಂಗಲ್ಲೇ ಕುಣಿದು ಕುಣಿದು ಸಾಕಾಗಿರ್ತಾರೆ. ಆ್ಯಂಡ್ ಇದು ರಾತ್ರಿ ಒಂದು ಸತಿ ಉತ್ಸವ ಬಂದಿತ್ತು, ಇದು ಕೊಳ್ಳಿ ಮಲ್ಲಿಕಾರ್ಜುನ.
ಫೋಟೋ ಅಂತೆ.
ಆ್ಯಂಡ್ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಪಾಪಣ್ಣಿ ಮತ್ತು ಚೆರಿ ಇಬ್ಬರು ನೋಡಿ ಸ್ಟವ್ ಇಟ್ಕೊಂಡು ಅಡುಗೆ ಮಾಡ್ತಾಯಿದ್ದಾರೆ. ಅಡುಗೆ ಮಾಡೋರ ಜನಸಂಖ್ಯೆ ಕಡಿಮೆ ಆಗ್ತಾ ಇದೆಯಲ್ಲ ಈಗ, ಅದಕ್ಕೆ ನಮ್ಮ ಮಕ್ಳುಗಳು ಅಡುಗೆ ಮಾಡ್ತಾಯಿದ್ದಾರೆ. ಏನು ಅಡುಗೆ ಮಾಡಿದ್ವಿ ನಮಗೆ ಬಡಿಸ್ತಾರೆ ಅಂತ ನೀವೇ ಕೇಳಿಸ್ಕೊಳ್ಳಿ ಹೇಳ್ತಾರೆ ಅವರು. ಬಟ್ ಸ್ವಲ್ಪ ಜಾಸ್ತಿ ಸೌಂಡ್ ಮಾಡ್ತಾರೆ ಅಷ್ಟೇ ಅವರು. ಚರಿತ್ ಏನು ಮಾಡಿರೋದು? ಯಾಕೆ ಮಗಳು ಏನು
ಸಾಂಬಾರ್ ಅಷ್ಟೇ.
ಚರಿತ್ ನೀವು ಕೂತ್ಕೊಳ್ಳಿ.
ನಾನ್ ಸಾಂಬಾರ್
ಪಾಪಣಿ ಏನು ಅಡುಗೆ ಮಾಡ್ತಿದ್ಯಾ ನೀನೀಗ?
ಸಾಂಬಾರ್ ಸಾಂಬಾರ್
ಅನ್ನ ಸಾಂಬಾರ್. ಚರಿತ್ ನೀನು?
ನಾನು ದೋಸೆ.
ದೋಸೆ
ಅದಲ್ಲ ದೋಸೆ.
ದೋಸೆ ದೋಸೆ ನನಗೆ ಕೊಡ್ತೀಯಾ ಮಾಡಿಬಿಟ್ಟು?
ಹಾ, ಮಾಡ್ತೀನಿ. ಸಾಂಬಾರ್ ಪಾಪಣಿ
ಮಾಡ್ತೀಯಾ? ಸರಿ, ನೀನು ಯಾರಿಗೆ ಕೊಡ್ತೀಯಾ?
ಹೀಗೆ
ನನಗೆ ಕೊಡ್ತೀಯಾ?
ತಿಂದ
ಚಿಂದವನವ ಚೆನ್ನಾಗಿತ್ತು. ಕೊಡ್ತೀರಾ ನಮಗೆ? ಆಯ್ತಾ ದೋಸೆ ಹಾಕಿ?
ಸಾಂಬಾರ್.
ಹೆಂಗ್ ಕೊಡೋದು ತಿನ್ನೋದು? ತಟ್ಟೆ ಕೊಡಿ.
ಸಾಂಬಾರ್
ತಟ್ಟೆ ಕೊಡಿ.
ತಗೊಳ್ಳಿ.
ಹೇಳಲ್ಲಿ ಮೊಬೈಲ್ ನೋಡು.
ನಮ್ಮ ಚೆನ್ನಂಗೆರೆಗೆ ಹಬ್ಬಕ್ಕೆ ಬನ್ನಿ. ಚೆನ್ನಂಗೆರೆ ಹಬ್ಬಕ್ಕೆ ಎಲ್ರು ಬನ್ನಿ.
ನಮ್ಮ ಮಕ್ಕಳಿಬ್ಬರು ಖಾಲಿ ಪಾತ್ರೆಯಲ್ಲಿ ಅಡುಗೆ ಮಾಡಾಯಿತು, ಹಬ್ಬಕ್ಕೂ ಎಲ್ಲರನ್ನೂ ಕರೆದಾಯಿತು. ಈಗ ಅವ್ರ ಅಜ್ಜಿ ಅಡುಗೆ ಮಾಡ್ತಾಯಿದ್ರೆ ಅಲ್ಲಿಗೆ ಬಂದು ಕೂತಿದ್ದಾರೆ, ತಿಂಡಿ ಮಾಡ್ತಾಯಿದ್ರೆ. ಆಂಟಿ ರೊಟ್ಟಿ ದೋಸೆ ಎರಡೂ ಮಾಡಿದರು. ಸೊ ನೋಡಿ ರೊಟ್ಟಿ ನಮ್ಮಲ್ಲಿ ಈ ರೀತಿ ಮಾಡೋದು. ಅದಕ್ಕೆ ನಮ್ಮ ಮಕ್ಕಳಿಬ್ಬರು ಹೆಲ್ಪ್ ಮಾಡಿಕೊಡ್ತಾ ಇದ್ದಾರೆ. ಅದೇನು ಹೆಲ್ಪ್ ಮಾಡಿಕೊಡ್ತಿದ್ದಾರೋ ಹಿಂಸೆ ಕೊಡ್ತಾ ಇದ್ದಾರೋ ಒಂದು ಗೊತ್ತಾಗ್ತಾ ಇಲ್ಲ. ಇವತ್ತು ಬೆಳಗಿನ ಸಂಜೆ ತನಕ ಏನು ದೇವ್ರು ಬರಲ್ಲ, ಸೊ ಹಂಗಾಗಿ ಇವತ್ತು ಇಡೀ ಫ್ರೀ ಆಗಿರ್ತೀವಿ. ಸಂಜೆ ಮೇಲೆ ರಾತ್ರಿ ಎಲ್ಲ ಫುಲ್ ದೇವ್ರು ಬರುತ್ತೆ. ದೇವಸ್ಥಾನದಲ್ಲಿ ಪೂಜೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಬಟ್ ನಮ್ಗೆ ಏನಾಯಿತು ಅಂದರೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ. ಲಾಸ್ಟ್ ಇಯರ್ ಹೋಗಿದ್ವಿ, ಈ ಇಯರು ಸ್ವಲ್ಪ ಚೆರಿ ಹೊಟ್ಟೆ ನೋವು ಅಂತ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ದೆ, ಹಂಗಾಗಿ ನಾನು ಹೋಗಲಿಲ್ಲ, ರಮ್ಯನೂ ಹೋಗಲಿಲ್ಲ. ಸೊ ನಮ್ಮ ಮಕ್ಕಳಿಬ್ರು ಅಡುಗೆ ಆಟ ಮುಗಿಸಿ ಈಗ ಡಾಕ್ಟರ್ ಪೇಷಂಟ್ ಆಟ ಆಡ್ತಿದ್ದಾರೆ. ನೋಡಿ ನಮ್ಮ ಚೆರಿನ ಪಾಪಣಿ ಹೇಗೆ ಹಿಂಸೆ ಕೊಡ್ತಾ ಇದ್ದಾಳೆ. ಸೊ ಹಿಂಗೆ ಇಬ್ಬರು ಕ ಚೆನ್ನಾಗಿ ಮುದ್ದು ಮುದ್ದಾಗಿ ಆಟ ಆಡ್ತಿರ್ತಾರೆ. ನಮಗೂ ಟೈಮ್ ಪಾಸ್ ಆಗೋದೇ ಗೊತ್ತಾಗಲ್ಲ. ಇಬ್ಬರು ಕಚ್ಚಾಡಲ್ಲ, ಒಂಥರ ಇಬ್ಬರಲ್ಲೂ ಬಾಂಡಿಂಗ್ ಚೆನ್ನಾಗಿದೆ, ಅದೇ ನಮಗೆ ಖುಷಿ. ಸೊ ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದ್ರದ್ದು ಕಂಟಿನ್ಯೂಷನ್ ವಿಡಿಯೋ ನಾಳೆ ಬರುತ್ತೆ, ಸೊ ವೆಯ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ thank you for watching.